ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂಬರುವಂಥ ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ, ಕನ್ನಡ ಈ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ್ದಾದ್ರು ಪ್ರಶ್ನೆ ಪತ್ರಿಕೆಗಳಿದ್ದರೆ ನನಗೆ ಕಳಿಸ್ಕೊಡಿ, ಅವನು ಸಹ ನಾನು ವಿಶ್ಲೇಷಣೆಗೆ ಒಳಪಡಿಸ್ತೀನಿ. ನಮಸ್ತೆ ಎಲ್ರಿಗೂ. ಆಡಿಯೋ ಕ್ಲಿಯರ್ ಇದೆಯಾ? ಪ್ರಶ್ನೆ ಅರವತ್ತೊಂದು, ಇವುಗಳಲ್ಲಿ ಅಕ್ಷರ ದೋಷ ರಹಿತ ಪದ. ಯಾರು ಹೊಸದಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸ್ತಾ ಇದ್ದೀರಾ ಅವರು ಪ್ರಶ್ನೆಗಳನ್ನು ಓದುವಂಥದ್ದು, ಪ್ರಶ್ನೆಗಳನ್ನು ಸರಿಯಾಗಿ ಗ್ರಹಿಸುವಂಥದ್ದು, ಪ್ರಶ್ನೆಗಳನ್ನು ಸರಿಯಾಗಿ ಅರ್ಥೈಸುವಂಥದ್ದು ಇದು ಗೊತ್ತಿರಬೇಕು. ಕೆಲವೊಂದು ಸಾರಿ ಹೊಸದಾಗಿ ಓದುವಂಥವ್ರು, ಹೊಸದಾಗಿ ಎಕ್ಸಾಮ್ ಬರೆಯುವಂಥವ್ರು ಸಾಕಷ್ಟು ತಪ್ಪುಗಳನ್ನು ಮಾಡ್ತಿರ್ತಾರೆ ಪ್ರಶ್ನೆಯನ್ನು ಓದಬೇಕಾದ್ರೆ. ಇಲ್ಲಿ ಅವರು ನಾಲ್ಕು ಪದಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದು ಸರಿ ರೂಪ ಅಂತ ಅಂದರೆ ಅಕ್ಷರ ದೋಷ ಇಲ್ಲದೆ ಇರ್ತಕ್ಕಂಥ ಪದ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಅದನ್ನು ಸರಿಯಾಗಿ ನಾವು ಗ್ರಹಿಸಬೇಕು. ಮೊದಲು ಎಲ್ಲೆಲ್ಲಿ ತಪ್ಪಿದೆ ಅಂತ ನೋಡ್ತಾ ಹೋಗೋಣ. ಸಂಬಂಧ ಇದರಲ್ಲಿ ತಪ್ಪಿದೆಯಾ? ಪ್ರಬಂಧ ಇದರಲ್ಲಿ ತಪ್ಪಿದೆಯಾ? ಇದ್ರೆ ಎಲ್ಲಿದೆ? ಭೇದ ಭಾವ ಇದರಲ್ಲಿ ತಪ್ಪಿದೆಯಾ? ಹಾಗೆ ಪ್ರಭೇದ ಇದರಲ್ಲಿ ತಪ್ಪಿದೆಯಾ ಅಂತ. ಎಸ್, ನಮಸ್ತೆ ಎಲ್ರಿಗೂ. ನಮಸ್ತೆ ಎಲ್ಲರೂ ಆನ್ಸರ್ ಮಾಡಿ. ಆ ಪದಗಳ ಸರಿ ರೂಪ ಇವು ಹೇಗೆ ಅಂದರೆ ಈಸಿ ಅಂತ ಅನಿಸುತ್ತೆ ಪ್ರಶ್ನೆಗಳು, ಆದರೆ ಪರೀಕ್ಷಾ ಕೊಠಡಿನಲ್ಲಿ ಈ ಪ್ರಶ್ನೆಗಳನ್ನ ಅಟೆಂಡ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲೆಲ್ಲಿ ತಪ್ಪಾಗಿದೆ ಅಂತ ನೀವು ಗುರುತಾ ಹೋದರೆ ಇಲ್ಲಿ ಅವರು ಮಾಡಿರುವಂಥದ್ದು ಅಲ್ಪಪ್ರಾಣ ಮತ್ತು ಮಹಾಪ್ರಾಣಗಳ ಬದಲಾವಣೆ ಅಷ್ಟೇ. ಅಲ್ಪಪ್ರಾಣ ಮತ್ತು ಮಹಾಪ್ರಾಣಗಳ ಬದಲಾವಣೆ. ಈಗ ಸಂಬಂಧ ಈ ರೀತಿ ನೀವು ಪದಗಳನ್ನ ಬರ್ಕೊಂಡ್ರೆ ಇದು ತಪ್ಪಿದೆ, ಇಲ್ಲಿ ಬಾ ಮಹಾಪ್ರಾಣಾಕ್ಷರ ಬರಲ್ಲ. ಅದೇ ರೀತಿ ಪ್ರಬಂಧ ಮಹಾಪ್ರಾಣಾಕ್ಷರ ಬಾ ಬರಲ್ಲ, ದಾಗ್ ಬರುತ್ತೆ. ದಾ ಅಲ್ಪಪ್ರಾಣ ಆಗಿದೆ, ಇದು ತಪ್ಪಾಗಿದೆ.
ಭೇದ ಭಾವ ಇದು ಸರಿ ಇದೆ. ಯಾವಾಗ ನಿಮಗೆ ಎ ಸರಿ ಅನಿಸುತ್ತೆ ಉಳಿದ ಮೂರು ನೋಡಿ, ಬಿ ಸರಿ ಅನಿಸುತ್ತೆ ಉಳಿದ ಎರಡು ನೋಡಿ, ಸಿ ಸರಿ ಅನ್ಸಿದ್ರೆ ಉಳಿದಂಥ ಒಂದನ್ನು ನೋಡಿ. ಪ್ರಭೇದ ಇಲ್ಲಿ ನೋಡಿ, ಇದು ಇಲ್ಲಿ ತಪ್ಪಾಗಿದೆ. ಅಲ್ಪಪ್ರಾಣ ಮತ್ತು ಮಹಾಪ್ರಾಣಗಳು ಅದಲು ಬದಲಾಗಿದ್ದಾವೆ. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ. ನಮಸ್ತೆ ಸರಿ, ಯಾವ ಎಕ್ಸಾಮ್ ಕ್ವಶನ್ ಪೇಪರು ಇದು? ಕೇರಳ ರಾಜ್ಯದಲ್ಲಿ ನಡೆದಂಥ ಒಂದು ಪರೀಕ್ಷೆ. ಯಾವ ಪರೀಕ್ಷೆ ಅಂತ ನನಗೆ ಸರಿಯಾಗಿ ಗೊತ್ತಾಗಲಿಲ್ಲ. ನಾನು ಇಂಟರ್ನೆಟ್ಟಿಂದ ಡೌನ್ಲೋಡ್ ಮಾಡ್ಕೊಂಡಲ್ಲ, ಹಾಗಾಗಿ ನೀವು ಅಲ್ಲಿ ಬೇಕಾದರೆ ಬರ್ಕೋಬೇಕಾದ್ರೆ Kerala public service question Kerala public service commission question paper ಅಂತ ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ ಅರವತ್ತ ಮೂರು, ಕಟ್ಟಿಟ್ಟ ಬುತ್ತಿ ಎಂದರೆ? ಇದು ನುಡಿಗಟ್ಟು. ನಿಮಗೆ ಇವುಗಳನ್ನ ಕೊಟ್ಟು ಇದರ ಯಾವ ಸ್ವರೂಪ ಅಂತಲೂ ಕೇಳ್ತಾರೆ. ನುಡಿಗಟ್ಟು, ನುಡಿಗಟ್ಟು ಅಂದರೆ ಮೇಲ್ನೋಟಕ್ಕೆ ಒಂದರ್ಥ ಇರುತ್ತೆ, ಒಳಾರ್ಥ ಬೇರೆ ಇರುತ್ತೆ. ಇವುಗಳನ್ನು ನುಡಿಗಟ್ಟು ಅಂತ ಕರಿತೀವಿ. ಬುತ್ತಿಯನ್ನು ಕಟ್ಟುವುದು, ಅನುಭವಿಸಲೇಬೇಕಾಗಿರುವುದು, ಓಡಿ ಹೋಗು, ತಯಾರಾದ ಅಡುಗೆ. ಕಟ್ಟಿಟ್ಟ ಬುತ್ತಿ. ಬುತ್ತಿ ಅಂದರೆ ಊಟದ ಡಬ್ಬಿ ಅಂತ ಅರ್ಥ, ಅದನ್ನು ಕಟ್ಟಿಡೋದು ಅಂತ ಅರ್ಥ ಬರುತ್ತೆ. ಆದರೆ ನುಡಿಗಟ್ಟುಗಳು ಒಳಾರ್ಥ ಅಥವಾ ಬೇರೆಯಾದಂಥ ಅರ್ಥವನ್ನು ಹೊಂದಿರ್ತವೆ. ಆಪ್ಷನ್ ಬಿ ಅನುಭವಿಸಲೇಬೇಕಾಗಿರುವುದು. ಅರವತ್ತ ನಾಲ್ಕನೇ ಪ್ರಶ್ನೆ, ಪದಗಳ ಅರ್ಥ. ಅರತಾಳ ಎಂದರೆ ರುದ್ರನ ತಾಳ, ತಾಂಡವ ನೃತ್ಯ, ಮುಷ್ಕರ, ಹರಡುವಿಕೆ. ಸಾಮಾನ್ಯವಾಗಿ ಲಿಪಿಯಲ್ಲಿ ಅಥವಾ ಉಚ್ಚಾರಣೆಯಲ್ಲಿ ಪದಗಳ ಅರ್ಥಗಳನ್ನ ಕೊಟ್ಟಾಗ ನೀವು ಒಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಗಮನಿಸಬೇಕು. ಅಲ್ಲಿ ನೋಡಲಿಕ್ಕೆ ಅಥವಾ ಉಚ್ಚಾರಣೆ ಮಾಡಲಿಕ್ಕೆ ಏನು ಮಾಡಿರ್ತಾರೆ ಅಂದರೆ ಹೋಲಿಕೆ ಆಗೋ ರೀತಿ ಕೊಟ್ಟಿರ್ತಾರೆ. ಸಾಮಾನ್ಯವಾಗಿ ಅವುಗಳು ಉತ್ತರ ಆಗಿರಲ್ಲ. ತಾಂಡವ ನೃತ್ಯ, ಮುಷ್ಕರ, ಹರಡುವಿಕೆ ಇವೆಲ್ಲ ನಾವು ಭಾರತದ ಇತಿಹಾಸವನ್ನು ಓದಬೇಕಾದ್ರೆ, ಕರ್ನಾಟಕದ ಇತಿಹಾಸವನ್ನು ಓದಬೇಕಾದ್ರೆ ಬರುತ್ತೆ ಪದ. ಹರತಾಳ ಅಂದರೆ ಮುಷ್ಕರ ಅಂತ. ಅರವತ್ತೈದು ಸರಳವಾದಂಥ ಪ್ರಶ್ನೆ. ಈ ಗಾದೆಯ ಉತ್ತರಾರ್ಧ: ಅಂಗೈ ಉಣ್ಣಿಗೆ ಚೆನ್ನುಡಿ ಬೇಕೆ, ಒಳ್ನುಡಿ ಸಾಕೆ, ಕನ್ನಡಿ ಬೇಕೆ, ಔಷಧ ಬೇಕೆ. ಅಂಗೈ ಉಣ್ಣಿಗೆ ಕನ್ನಡಿ ಬೇಕೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದಂಥ ಉತ್ತರ. ಲೈವಲ್ಲಿರ್ತಕ್ಕಂಥ ಎಲ್ರಿಗೂ ನಮಸ್ತೆ. ಸಾಧ್ಯ ಆದರೆ ಆನ್ಸರ್ನ ಮಾಡಿ ನೀವು ಪ್ರಾಕ್ಟೀಸ್ ಮಾಡ್ಕೊಳಕ್ಕೆ ಟ್ರೈ ಮಾಡಿ.
ಅಂಗೈ ಹುಣ್ಣಿಗೆ ಅಂದರೆ ಅಂಗೈ ನಮಗೆ ಸ್ಪಷ್ಟವಾಗಿ ಕಾಣಿಸುತ್ತೆ, ಅದರ ಪೂರ್ಣ ರೂಪವನ್ನು ನಾವು ನೋಡ್ಬೋದು, ಗ್ರಹಿಸ್ಬೋದು. ಅಂಗೈಯಲ್ಲಿರುವಂಥದ್ದನ್ನು ನೋಡಲಿಕ್ಕೆ ನಮಗೆ ಕನ್ನಡಿ ಬೇಕಂದರೆ ಕನ್ನಡಿ ಬೇಡ. ಆದರೆ ನಮ್ಮ ಬೆನ್ನಲ್ಲಿರ್ತಕ್ಕಂಥ ಹುಣ್ಣಿದೆಯಲ್ಲ, ಅದನ್ನ ನೋಡ್ಕೊಳಕ್ಕೆ ಕನ್ನಡಿ ಬೇಕಾಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ ಆ ಭಾಗ ನಮಗೆ ನೋಡ್ಲಿಕ್ಕಾಗಲ್ಲ ಅಥವಾ ಸಂಪೂರ್ಣವಾಗಿ ನೋಡ್ಲಿಕ್ಕಾಗಲ್ಲ. ಅರವತ್ತಾರನೇ ಪ್ರಶ್ನೆ, ಅರವತ್ತ ಆರು, ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಬಲ್ಲ ಪದ ಅಂತ ಇದೆ. ಕೆಂದಾವರೆ, ಮುಂಗೈ, ಮುಕ್ಕಣ್ಣ, ಸಾಲ ಕೊಡು. ನೀವು ಸಾಮಾನ್ಯ ಕನ್ನಡದಲ್ಲಿ ಹೆಚ್ಚು ಅಂಕಗಳನ್ನ ಪಡ್ಕೋಬೇಕು ಅಂದರೆ ಆಪ್ಷನ್ಗಳನ್ನ ಬಿಡ್ತಾ ಹೋಗ್ಬೇಕು. ಈಗ ಕೆಂದಾವರೆ ಯಾವ ಸಮಾಸ? ಕೆಂಪಾದ ಪ್ಲಸ್ ತಾವರೆ, ಕೆಂದಾವರೆ ಕರ್ಮಧಾರೆಯ ಸಮಾಸ. ಮುಂಗೈ ಅಂಶಿ ಸಮಾಸ ಅಥವಾ ಅವ್ಯಯೀಭಾವ ಸಮಾಸ. ಅಂಶಿ ಸಮಾಸ ಅಂತ ಕೇಶಿರಾಜ ಕರೀತಾನೆ, ಅವ್ಯಯೀಭಾವ ಸಮಾಸ ಅಂತ ಭಟ್ಟಾಕಳಂಕ ಕರೆಯುವಂಥದ್ದು. ಮುಕ್ಕಣ್ಣ ಬೌರ್ವಿ ಸಮಾಸ. ಸಾಲ ಕೊಡು, ಸಾಲವನ್ನು ಕೊಡು, ಸಾಲ ಕೊಡು, ಇದು ಕ್ರಿಯಾ ಸಮಾಸ. ಕ್ರಿಯಾ ಸಮಾಸವನ್ನು ನೀವು ಈಸಿಯಾಗಿ ಗುರುತಿಸ್ಬೇಕಾದ್ರೆ ಸೌಂಡು ಬರ್ತಿಲ್ಲ, ಸ್ವಲ್ಪ ಸೌಂಡು ಕಡಿಮೆ ಏನು ಮಾಡ್ಕೊಂಡಿರಲ್ಲ ನಾನು, ಸ್ವಲ್ಪ ನನ್ನ ಕಂಪ್ಯೂಟರ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಹಾಗಾಗಿ ವಾಯ್ಸ್ ಅಷ್ಟು ಕ್ಲಾರಿಟಿ ಇರಲ್ಲ, ಅದನ್ನು ಸದ್ಯದಲ್ಲೇ ಸರಿ ಮಾಡಿಸ್ತೀನಿ. ಈಗ ಕೇಳಿಸ್ತಾ ಇದೆಯಾ? ಓಕೆ. ಉತ್ತರ ಪದದಲ್ಲಿ ಕ್ರಿಯೆಯನ್ನು ಸೂಚಿಸುವಂಥ ಪದಗಳಿರ್ತವೆ, ಅವನ್ನ ನೀವು ಕ್ರಿಯಾ ಸಮಾಸ ಅಂತ ಗುರುತಿಸ್ಬೋದು. ಮತ್ತೆ ಆ ಸಮಾಸದ ಹೆಸರು ಕ್ರಿಯಾ ಸಮಾಸ ಅಂತಾನೆ ಇದೆ. ಅರವತ್ತ ಏಳನೇ ಪ್ರಶ್ನೆ, ಒಗಟು. ಒಗಟನ್ನ ಕೊಟ್ಟು ಉತ್ತರವನ್ನ ಕೇಳುವಂಥದ್ದು. ಕೊಟ್ಟದ್ದನ್ನು ಅಗೀತದೆ, ಸಿಟ್ಟು ಬಂದು ಉಗೀತದೆ. ಉತ್ತರ ಬೀಸಣಿಕೆ, ಮೊರ, ರುಬ್ಬುವ ಕಲ್ಲು, ಚಾಪೆ. ಒಗಟುಗಳನ್ನ ನೀವು ಬಿಟ್ಟು ಬರಬಾರ್ದು. ಒಗಟು, ಗಾದೆ ಇವುಗಳನ್ನ ಬಿಟ್ಟು ಬರಬಾರ್ದು ನಕಾರಾತ್ಮಕ ಅಂಕಗಳಿದ್ದಾಗ. ಕಾರಣ ಏನಂದ್ರೆ ಇವೆಲ್ಲ ನಾವು ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗಿ ಬರೆಯುವಂಥ ಪ್ರಶ್ನೆಗಳಲ್ಲ, ನಮಗಿರುವಂಥ ಲೋಕಾನುಭವದಲ್ಲಿ ಅಥವಾ ಓದಿನ ಗ್ರಹಿಕೆಯಲ್ಲಿ ಪರೀಕ್ಷಾ ಕೊಠಡಿಯಲ್ಲೇ ಆನ್ಸರ್ ಮಾಡುವಂಥ ಪ್ರಶ್ನೆಗಳು. ನಮಸ್ತೆ ಎಲ್ರಿಗೂ, ನಮಸ್ತೆ. ಕೊಟ್ಟದ್ದನ್ನು ಅಗೀತದೆ, ಸಿಟ್ಟು ಬಂದು ಉಗೀತದೆ. ನೋಡಿ, ಬೀಸಣಿಕೆ ಅಂದರೆ ಏನು, ಅದೇನು ಕೆಲಸ ಮಾಡುತ್ತೆ? ಮೊರ ಅದೇನು ಕೆಲಸ ಮಾಡುತ್ತೆ? ರುಬ್ಬುವ ಕಲ್ಲು ಅದೇನು ಮಾಡುತ್ತೆ? ಚಾಪೆ ಏನು ಮಾಡುತ್ತೆ? ಇಲ್ಲಿ ಚಾಪೆ ಉತ್ತರ ಆಗಲ್ಲ, ಈಸಿಯಾಗಿ ಬೇಕಾದ್ರೆ ಅದನ್ನ ಉತ್ತರ ಬಿಟ್ಬಿಡ್ಬೋದು. ರುಬ್ಬುವ ಕಲ್ಲು ಆಗುತ್ತೆ ಅಂತ ಅನ್ಕೊಂಡ್ರು, ಮೊರ ಸ್ವಲ್ಪ ಹತ್ರದ ಉತ್ತರ ಅದು ಆಗಲ್ಲ, ಬೀಸಣಿಕೆ ಅದು ಆಗಲ್ಲ. ಇದಕ್ಕೆ ಸರಿಯಾದಂಥ ಉತ್ತರ ರುಬ್ಬುವ ಕಲ್ಲು. ಅರವತ್ತ ಎಂಟನೇ ಪ್ರಶ್ನೆ, ವಿದ್ಯುತ್ ಶಕ್ತಿ ಪದವನ್ನ ಬಿಡಿಸಿ ಬರೆದಾಗ ಆಗುವ ರೂಪ. ಅಂದ್ರೆ ಸಂಧಿ ಪದ ಕೊಟ್ಟಿದ್ದಾರೆ, ಆ ಪದವನ್ನ ಬಿಡಿಸಿ ಬರಿಬೇಕು. ವಿದ್ಯುತ್ ಪ್ಲಸ್ ಶಕ್ತಿ, ವಿದ್ಯುತ್ ಶಕ್ತಿ, ವಿದ್ಯುತ್ ಶಕ್ತಿ, ವಿದ್ಯುತ್ ಶಕ್ ವಿದ್ಯುತ್ ಶಕ್ತಿ ಅಂತ. ಅದರಲ್ಲೂ ಆಪ್ಷನ್ ಡಿ ನೋಡಿ, ಇದು ಉತ್ತರ ಆಗಲ್ಲ, ಈಸಿಯಾಗಿ ಗೊತ್ತು ಮಾಡ್ಬೋದು. ಆಮೇಲೆ ಆಪ್ಷನ್ ಬಿನೂ ಆಗಲ್ಲ. ಈಗ ಈಗ ನೋಡ್ಬಿಟ್ರೆ ಗೊತ್ತಾಗುತ್ತೆ ಉತ್ತರಗಳು. ವಿದ್ಯುತ್ ಇದು ಗೊತ್ತಾಗ್ಬಿಡುತ್ತೆ ಈಸಿಯಾಗಿ, ನಮಗೆ ಆಗಲ್ಲ. ಉತ್ತರ ಆಪ್ಷನ್ ಎ, ವಿದ್ಯುತ್ ಪ್ಲಸ್ ಶಕ್ತಿ, ವಿದ್ಯುತ್ ಶಕ್ತಿ. ಅದನ್ನ ಪದಗಳ ಸರಿರೂಪಕ್ಕೂ ನಿಮಗೆ ಕೊಡ್ಬೋದು. ಆ ಚಾಗೆ ಒತ್ತಕ್ಷರ ಮಹಾಪ್ರಾಣ ಬರುತ್ತೆ ನೋಡಿ, ಅದನ್ನೊಂದು ನೆನ್ಪಿಟ್ಕೊಳ್ಳಿ. ಚಾ ಇದೆಯಲ್ಲ, ಒತ್ತಕ್ಷರ ಇದೆಯಲ್ಲ, ಅದು ಮಹಾಪ್ರಾಣ ಬರುತ್ತೆ. ಅರವತ್ತೊಂಬತ್ತು, ನೀನು ತಾಯಿ ಪದದಲ್ಲಿ ನೀನು ಎಂಬುದು, ಇಲ್ಲಿ ನೀನು ಅನ್ನೋದು ಸರ್ವನಾಮ, ನೀನು ಅನ್ನೋದು ಸರ್ವನಾಮ ಒಂದು ವಿಚಾರ. ಎರಡನೇದು, ನಾಮಪದದ ಬದಲು ಬಳಸುವಂತ ಪದಗಳು ಸರ್ವನಾಮಗಳು. ಆ ಸರ್ವನಾಮಗಳಲ್ಲಿ ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ. ಉತ್ತಮ ಪುರುಷ ನಾ ಉತ್ತಮ ಪುರುಷ ನಾನು, ನಾವು, ಮಧ್ಯಮ ಪುರುಷ ನೀನು, ನೀವು. ಅವೆರಡರಲ್ಲೂ ಲಿಂಗವನ್ನ ಸೂಚಿಸ್ತಾ ಇರಲ್ಲ. ಆ, ನೋಡಿ, ಅವೆರಡು ನಾನು ಏಕವಚನ, ನಾವು ಬಹುವಚನ, ನೀನು ಏಕವಚನ, ನೀವು ಬಹುವಚನ. ಅವು ಬಹು ಏಕವಚನ ಮತ್ತೆ ಬಹುವಚನವನ್ನ ಸೂಚಿಸ್ತಾ ಇರ್ತವೆ. ಇದು ನೀವು ತುಂಬಾ ಇಂಪಾರ್ಟೆಂಟ್ ಆಗಿ ನೋಟ್ ಮಾಡ್ಕೊಳ್ಳಿ, ಮುಂದೆ ಅಪ್ಲೈಡ್ ಕ್ವಶನ್ಗಳಲ್ಲಿ ಇವನ್ ಕೇಳ್ತಾರೆ. ಪ್ರಥಮ ಪುರುಷ ಇದಾವಲ್ಲ, ಅಲ್ಲಿ ಅವನು, ಅವಳು, ಅದು, ಅವರು, ಅವರು, ಅವು ಅಂದ್ರೆ ಲಿಂಗವನ್ನು ಸೂಚಿಸ್ತವೆ, ಮತ್ತೆ ವಚನವನ್ನು ಸೂಚಿಸ್ತವೆ, ಮತ್ತೆ ಪುರುಷವನ್ನ ಸೂಚಿಸ್ತವೆ. ಈ ವಿಚಾರ ನಿಮಗೆ ಗೊತ್ತಿರಬೇಕು. ಆದ್ರೆ ನೀನು ಅನ್ನೋದು ಏಕವಚನ, ಸಪ್ರೇಟಾಗಿ ಬರ್ದಾಗ ಸಪ್ರೇಟ್ ಬರ್ದಾಗ ನೀನು ಅನ್ನೋದು ಏಕವಚನ, ಆದರೆ ಏಕವಚನ ಅದು ಲಿಂಗವನ್ನ ಸೂಚಿಸ್ತಾ ಇರಲ್ಲ. ಆದರೆ ನೀನು ತಾಯಿ ಎಂಬ ಪದದಲ್ಲಿ ನೀನು ಎಂಬುದು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ನಿತ್ಯ ನಪುಂಸಕಲಿಂಗ.
ಅಂದಾಗ ತಾಯಿ ಅನ್ನೋದು ಸ್ತ್ರೀಲಿಂಗ, ನೀನು ತಾಯಿ ಅನ್ನೋದ್ರಲ್ಲಿ ಅದು ನೀನು ಅನ್ನೋದು ಸ್ತ್ರೀಲಿಂಗ ಉತ್ತರ ಆಗುತ್ತೆ. ಓಕೆ, ನಮಸ್ತೆ ಸ್ನೇಹ ಅವರೇ, ರಿಪೀಟ್ ಸರ್ ಅರ್ಥ ಆಗಲಿಲ್ಲ. ಓಕೆ, ನೋಟ್ ಮಾಡ್ಕೊಳ್ಳಿ. ಇದನ್ನ ನಿಮಗೆ ಮುಂದೆ ಪ್ರಶ್ನೆಗಳನ್ನ ಕೇಳ್ತಾರೆ. ಈಗ ಗ್ರೂಪ್ ಸಿ ನಾನ್ ಟೆಕ್ನಿಕಲಲ್ಲಿ ಈ ಥರದ ಪ್ರಶ್ನೆಗಳು ಬರ್ತಿದ್ದಾವೆ. ಏನಂದ್ರೆ ನಾನು ಶಾರ್ಟಾಗಿ ಬರೆಯೋಕ್ಕೆ ಟ್ರೈ ಮಾಡ್ತೀನಿ. ನಾಮ ನಾಮಪದದ ಬದಲು ಬಳಸುವಂಥವನ್ನ ಸರ್ವನಾಮ ಅಂತ ಕರಿತೀವಿ. ನಾಮಪದದ ಬದಲು ಬಳಸುವಂಥ ಇದರಲ್ಲಿ ನಿಮಗೆ ಕ್ಲಾರಿಟಿ ಇದೆ, ಡೌಟ್ ಏನಿಲ್ಲ. ಒಂದು ಈ ಸರ್ವನಾಮಗಳಲ್ಲಿ ಆ, ಒಂದು ಪುರುಷವಾಚಕ ಸರ್ವನಾಮಗಳು, ಎರಡನೇದು ಆತ್ಮಾರ್ಥಕ ಸರ್ವನಾಮಗಳು, ಮೂರನೇದು ಪ್ರಶ್ನಾರ್ಥಕ ಸರ್ವನಾಮಗಳು. ಇವು ನಿಮಗೆ ಗೊತ್ತಿರುತ್ತೆ. ಈ ಪುರುಷವಾಚಕ ಸರ್ವನಾಮಗಳಿದಾವಲ್ಲ, ಇದರಲ್ಲಿ ಇದರಲ್ಲಿ ಒಂದು ಉತ್ತಮ ಪುರುಷ, ಎರಡನೇದು ಮಧ್ಯಮ ಪುರುಷ, ಮೂರನೇದು ಪ್ರಥಮ ಪುರುಷ. ಉತ್ತಮ ಪುರುಷ ನಾನು, ನಾವು. ಮಧ್ಯಮ ಪುರುಷ ನೀನು, ನೀವು. ಪ್ರಥಮ ಪುರುಷ ಇದೆಯಲ್ಲ, ಅವನು, ಅವಳು, ಅದು. ಬಹುವಚನ ಅವರು, ಅವರು, ಅವು. ಈ ರೀತಿ ನಾವು ಬರ್ಕೊಂಡಾಗ ನಾನು ಏನು ಹೇಳಕ್ ಟ್ರೈ ಮಾಡ್ತಾ ಇದ್ದೀನಿ ಅಂದರೆ, ನಿಮಗೆ ಮುಂದೆ ಪ್ರಶ್ನೆಗಳನ್ನ ಯಾವ ರೀತಿ ಕೇಳ್ತಾರೆ ಅಂದರೆ, ಇಲ್ಲಿ ನಾನು ಅನ್ನೋದು ಮತ್ತೆ ನಾವು ಅನ್ನೋದು ಇದು ಏಕವಚನ ಮತ್ತೆ ಇವು ಬಹುವಚನವನ್ನ ಸೂಚಿಸ್ತವೆ. ಅಂದ್ರೆ ಉತ್ತಮ ಪುರುಷದಲ್ಲಿ ವಚನವನ್ನ ಸೂಚಿಸ್ತವೆ ನಾನು, ನಾವು. ಮಧ್ಯಮ ಪುರುಷದಲ್ಲೂ ನೀನು, ನೀವು ಅನ್ನೋದು ವಚನವನ್ನ ಸೂಚಿಸ್ತವೆ. ನೀನು ಅನ್ನೋದು ಏಕವಚನ, ನೀವು ಅನ್ನೋದು ಬಹುವಚನ. ಆದರೆ ಇವುಗಳು ಲಿಂಗವನ್ನ ಸೂಚಿಸಲ್ಲ. ಇವುಗಳು ಲಿಂಗವನ್ನ ಸೂಚಿಸಲ್ಲ. ನಾನು ಅಂದಾಗ ಅದು ಯಾವ ಲಿಂಗ ಬೇಕಾದ್ರೂ ಆಗಿರ್ಬೋದು, ನಾವು ಅಂದಾಗ ಯಾವ ಲಿಂಗ ಬೇಕಾದ್ರೂ ಆಗಿರ್ಬೋದು, ನೀನು ಅಂದಾಗ ಯಾವ ಲಿಂಗ ಬೇಕಾದ್ರೂ ಆಗಿರ್ಬೋದು, ನೀವು ಅಂದಾಗ ಯಾವ ಲಿಂಗ ಬೇಕಾದ್ರೂ ಆಗಿರ್ಬೋದು. ಆದರೆ ಪ್ರಥಮ ಪುರುಷದಲ್ಲಿ ಲಿಂಗವನ್ನು ಸೂಚಿಸ್ತವೆ ಇವು, ಲಿಂಗವನ್ನ ಸೂಚಿಸ್ತವೆ, ವಚನವನ್ನ ಸೂಚಿಸ್ತವೆ, ಮತ್ತೆ ಪುರುಷ.
ಆ, ನೋಡಿ, ಅವನು ಏಕವಚನ, ಅವಳು ಏಕವಚನ, ಅದು ಏಕವಚನ, ಅವರು, ಅವರು, ಅವು ಇವುಗಳು ಬಹುವಚನ. ಅವನು ಪುಲ್ಲಿಂಗ, ಅವಳು ಸ್ತ್ರೀಲಿಂಗ, ಅದು ನಪುಂಸಕಲಿಂಗ. ಆ, ಲಿಂಗವನ್ನು ಸೂಚಿಸ್ತಾ ಇದ್ದಾವೆ. ಇಲ್ಲಿ ನೋಡಿ, ಅವರು ಅವರು ಅಂದಾಗ ಇಲ್ಲಿ ಮಾತ್ರ ಪುಂ ಸ್ತ್ರೀಲಿಂಗ ಅಂತ ಹೇಳ್ತೀವಿ. ಅಂದ್ರೆ ಪುಲ್ಲಿಂಗ ಸ್ತ್ರೀಲಿಂಗ ಎರಡನ್ನೂ ಸೂಚಿಸ್ತವೆ. ಅವು ಅಂದಾಗ ನಪುಂಸಕಲಿಂಗ ಬಹುವಚನವನ್ನ ಸೂಚಿಸ್ತವೆ. ಮೋಸ್ಟ್ಲಿ ಇದನ್ನ ಗ್ರಹಿಸಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸ್ನೇಹ ಅವರು ಡೌಟ್ ಕೇಳಿದಕ್ಕೆ ನಾನು ಇಷ್ಟನ್ನ ಎಕ್ಸ್ಪ್ಲೈನ್ ಮಾಡಿದೆ. ಬಟ್ ಮುಂದೆ ನಿಮಗೆ ಪ್ರಶ್ನೆ ಒಂದಲ್ಲ ಒಂದು ಎಕ್ಸಾಮಲ್ಲಿ ಬರ್ತವೆ. ಏನಂದ್ರೆ ಲಿಂಗವನ್ನ ಮತ್ತೆ ವಚನವನ್ನ ಮತ್ತೆ ಪುರುಷವನ್ನ ಮೂರನ್ನು ಸೂಚಿಸೋದು ಯಾವ ಸರ್ವನಾಮಗಳು? ಅದು ಪ್ರಥಮ ಪುರುಷನ, ಮಧ್ಯಮ ಪುರುಷನ, ಉತ್ತಮ ಪುರುಷನ ಅಂತ. ಅದು ಪ್ರಥಮ ಪುರುಷ. ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದ್ದೀನಿ. Okay, thank you. ಪ್ರಶ್ನೆ ಎಪ್ಪತ್ತಿದೆ ನೋಡಿ. ಇವುಗಳಲ್ಲಿ ಸರಿಯಾದ ವಾಕ್ಯ ರೂಪ. ಇನ್ನೊಂದು ಎಲ್ರಿಗೂ ತಿಳಿಸೋದೇನೆಂದ್ರೆ, ಎಕ್ಸಾಮ್ ಬರ್ದಿರೋರಿಗೆ ಗೊತ್ತಿರುತ್ತೆ, ಸಾಮಾನ್ಯ ಕನ್ನಡ ನೋಡ್ಲಿಕ್ಕೆ ಈಸಿ ಇರುತ್ತೆ, ಎಕ್ಸಾಮ್ ಹಾಲಲ್ಲೂ ನಿಮಗೆ ಈಸಿ ಅಂತ ಅನ್ಸುತ್ತೆ. ಎಕ್ಸಾಮ್ ಎಲ್ಲ ಬರೆದು ಬಂದ್ಮೇಲೆ ನಿಮ್ಮ ಅಂಕಗಳು ಕಡಿಮೆ ಆಗ್ತಾ ಹೋಗ್ತವೆ. ಕಾರಣ ಏನು ಅಂತ ಹೇಳಿದ್ರೆ, ನಾವು ಯಾವ ಸರಿ ಅನ್ಕೊಂಡಿರ್ತೀವೋ ಅವು ಸರಿ ಇರಲ್ಲ. ಸರಿಯಾದ ವಾಕ್ಯ ಯಾವುದು ಅಂತ. ಮೊದಲನೇದು, ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದ್ದನು ಒದೆದನು ಅಂತ ಇದೆ. ತನ್ನ ಬಲಗಾಲಿನಿಂದ ಚೆಂಡನ್ನು ಭೀಮನು ಒದೆದನು, ಚೆಂಡನ್ನು ಭೀಮನು ತನ್ನ ಬಲಗಾಲಿನಿಂದ ಒದೆದನು, ಭೀಮನು ಒದೆದನು ಚೆಂಡನ್ನು ತನ್ನ ಬಲಗಾಲಿನಿಂದ. ನಾಲ್ಕು ಅರ್ಥ ಕೊಡ್ತವೆ, ನಾಲ್ಕು ಅರ್ಥ ಕೊಡ್ತವೆ. ಆದ್ರೆ ಕನ್ನಡದಲ್ಲಿ ವಾಕ್ಯ ರಚನಾ ಕ್ರಮ ಕರ್ತೃ, ಕರ್ಮ, ಕ್ರಿಯಾಪದ. ಸಾಮಾನ್ಯವಾಗಿ ಅದನ್ನೇ ನಾವು ಹೆಚ್ಚು ಬಳಸೋದು, ಅದನ್ನೇ ನಾವು ಸರಿ ರೂಪ ಅಂತಲೂ ಪರಿಗಣಿಸೋದು. ಎಲ್ಲರೂ ಆನ್ಸರ್ ಮಾಡಿದ್ದಕ್ಕೆ. ಆಪ್ಷನ್ ಎ ಸರಿ ಇದೆ. ಇದರಲ್ಲಿ ಭೀಮನು ಅನ್ನೋದು ಕರ್ತೃಪದ, ಚೆಂಡನ್ನು ಕರ್ಮಪದ, ಒದೆದನು ಕ್ರಿಯಾಪದ. ನೀವು ಬೇಕಾದರೆ ಕನ್ನಡವನ್ನು ಓದ್ಬೇಕಾದ್ರೆ ಈ ರೀತಿನೂ ಇನ್ನೊಂದು ಮೆಥಡಲ್ಲಿ ಓದ್ಬೋದು. ಏನು, ಭೀಮನು ಅನ್ನೋದ್ರಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಇದೆ? ಎಸ್, ಆನ್ಸರ್ ಮಾಡಿ. ಎರಡನೇದು, ಭೀಮ ಅನ್ನೋದನ್ನ ಭೀಮನು ಅನ್ನೋದನ್ನ ಯಾವ ರೀತಿ ಬಿಡಿಸ್ಬೇಕು?
ಆಮೇಲೆ ತನ್ನ ಅನ್ನೋದು ಯಾವ ಸರ್ವನಾಮ? ಆಮೇಲೆ ಬಲಗಾಲಿನಿಂದ ಇಲ್ಲಿ ಯಾವ, ಇದನ್ನ ಪ್ರಾರಂಭದಲ್ಲೇ ಬೇಡ, ಅಂದರೆ ಸ್ವಲ್ಪ ಪ್ರಿಪ್ರೇಷನ್ ಮಾಡಾದ್ಮೇಲೆ ನೀವು ಬೇಕಾದ್ರೆ ಈ ಥರನೂ ಬೇಕಾದ್ರೆ ಓದ್ಕೋಬೋದು. ಬಲಗಾಲಿನಿಂದ ಇಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಇದೆ, ಚೆಂಡನ್ನು, ಇಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಇದೆ, ಇದನ್ನು ಯಾವ ರೀತಿ ಬಿಡಿಸ್ಬೇಕು. ಒದೆದನು, ಒದೆದನು ಇದು ಯಾವ ಕಾಲದಲ್ಲಿದೆ, ಈ ಥರ ಓದ್ತಾ ಹೋದರೆ ನಿಮಗೆ ಈಸಿ ಆಗುತ್ತೆ. ಈಗ ಉದಾಹರಣೆಗೆ ಭೀಮನು ಇಲ್ಲಿ ಪ್ರಥಮ ವಿಭಕ್ತಿ ಇದೆ, ಪ್ರಥಮ ವಿಭಕ್ತಿ ಇದೆ. ಹಾಗೆ ಭೀಮನು ಅನ್ನೋದನ್ನ ಯಾವ ರೀತಿ ಬಿಡಿಸ್ಬೇಕು ಅಂದರೆ ಭೀಮ ಪ್ಲಸ್ ಉ ಭೀಮನು, ಇದು ನಕಾರ ಆಗಮಾಕ್ಷರ ಆಗುತ್ತೆ. ತನ್ನ ಅನ್ನೋದು ಆತ್ಮಾರ್ಥಕ ಸರ್ವನಾಮ. ಅನಂತ ಬಲಗಾಲಿನಿಂದ ಇಲ್ಲಿ ತೃತೀಯ ವಿಭಕ್ತಿ ಪ್ರತ್ಯಯ ಇದೆ, ತೃತೀಯ ಇದೆ. ಎಸ್, ತೃತೀಯ. ಚೆಂಡನ್ನು ದ್ವಿತೀಯ ವಿಭಕ್ತಿ ಇದೆ. ಚೆಂಡು ಪ್ಲಸ್ ಅನ್ನು ಚೆಂಡನ್ನು. ಒದೆದನು ಇದು ಭೂತಕಾಲದಲ್ಲಿದೆ. ಇದನ್ನ ಬಿಡಿಸಿ ಬರೆಯೋದು ಒದೆ ಪ್ಲಸ್ the plus ಅನು. ಭೂತಕಾಲದಲ್ಲಿ ಇದು ಭೂತಕಾಲದಲ್ಲಿ ಪುಲ್ಲಿಂಗದಲ್ಲಿದೆ. ಈ ರೀತಿ ನೀವು ಬೇಕಾದರೆ ಪುಲ್ಲಿಂಗ, ಅದರಲ್ಲೂ ಏಕವಚನದಲ್ಲಿ ಇದೆ. ಈ ರೀತಿ ಬೇಕಾದರೆ ಕ್ವಶನ್ ಪೇಪರ್ನ ರಿವಿಷನ್ ಮಾಡಬೇಕಾದ್ರೆ ನೀವು ಓದ್ಕೋಬೋದು. ಇದೊಂದು ಮೆಥಡ್ ಇದೆ, ನಿಮ್ಗೆ ಬೇಕಾದರೆ ನೀವು ಇದನ್ನು ಬಳಸ್ಕೋಬೋದು, ಉಪಯೋಗ ಆಗುತ್ತಾ ಇದು ಈ ಥರ. ಈಗ ಭೀಮನು ಅನ್ನೋದ್ರಲ್ಲಿ ನಾಮ ಪ್ರಕೃತಿ ಭೀಮ, ಚೆಂಡನು ಅನ್ನೋದ್ರಲ್ಲಿ ನಾಮ ಪ್ರಕೃತಿ ಚೆಂಡು, ಒದೆದನು ಅನ್ನೋದ್ರಲ್ಲಿ ಒದೆ ಅನ್ನೋದು ಧಾತು ಅಥವಾ ಕ್ರಿಯಾ ಪ್ರಕೃತಿ. ಇದರಲ್ಲೇ ಇಪ್ಪತ್ತೈದು ಕ್ವಶನ್ ಮಾಡ್ಕೋಬೋದು. ಇಪ್ಪತ್ತೈದು ಕ್ವಶನ್ ಇಪ್ಪತ್ತೈದು ಕ್ವಶನ್ ಮಾಡ್ಕೋಬೋದು. ಓಕೆ, ಸುಮಾರು ಟೆನ್ ಕ್ವಶನ್ ತೊಗೊಂಡು ಇನ್ನೊಂದು ಕ್ವಶನ್ ಪೇಪರ್ ತಗೊಳ್ತೀನಿ. ಇದು ಅಷ್ಟೇ, ಇದು ಕೇರಳ ರಾಜ್ಯದೊಂದು question paper, Kerala P S C ನಡೆಸಿರೋದು. ಯಾವುದು ಏನು ಅನ್ನೋದ್ರ ಬಗ್ಗೆ ನನಗೂ ಅಷ್ಟೊಂದು ಮಾಹಿತಿ ಇಲ್ಲ, ನೀವು ಒಂದು ನೋಟ್ ಮಾಡ್ಕೊಳ್ಳಿ ಅಷ್ಟೇ ಸಾಕು. ಎಸ್, ಕನ್ನಡ ವರ್ಣಮಾಲೆಯಲ್ಲಿ ಸ್ವರಗಳ ಸ್ವರಗಳ ವಿಧಗಳು ಅಲ್ಪಪ್ರಾಣ, ಮಹಾಪ್ರಾಣ ಇವುಗಳು ವ್ಯಂಜನದಲ್ಲಿ ಇರುವಂಥದ್ದು. ವರ್ಗೀಯ, ಅವರ್ಗೀಯ ಇದು ವ್ಯಂಜನದಲ್ಲಿ ಇರುವಂಥದ್ದು. ಅನುಸ್ವಾರ ಮತ್ತು ವಿಸರ್ಗಗಳು ಅವು ಬೇರೆ ಬರ್ತವೆ. ಹ್ರಸ್ವ ಮತ್ತು ದೀರ್ಘ ಅನ್ನೋದು ಕನ್ನಡ ವರ್ಣಮಾಲೆಯ ಸ್ವರಗಳಲ್ಲಿ ಇರುವಂಥದ್ದು. ಇಪ್ಪತ್ತೆರಡನೇದು ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ. ಈ ಸಜಾತಿಯ ಸಂಯುಕ್ತಾಕ್ಷರ, ವಿಜಾತಿಯ ಸಂಯುಕ್ತಾಕ್ಷರ ಇವುಗಳನ್ನು ನೀವು ಅಟೆಂಡ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ನೋಡಿ ಅಟೆಂಡ್ ಮಾಡಬೇಕು. ಸಜಾತಿ ಅಂದರೆ ಒಂದೇ ಜಾತಿ, ಒಂದೇ ರೀತಿ. ಅಮ್ಮ, ಇಲ್ಲಿ ಮಾ ಪ್ಲಸ್ ಮಾ ನೋಡಿ, ಇದು ಸಜಾತಿ. ಇಲ್ಲಿ ಕಾ ಪ್ಲಸ್ ತಾ ಇದೆ ರಕ್ತ ಅನ್ನೋದ್ರಲ್ಲಿ. ಇಲ್ಲಿ ಸಾ ಪ್ಲಸ್ ತಾ ಇದೆ. ಇಲ್ಲಿ ಕಾ ಪ್ಲಸ್ ಶ ಇದೆ ಅಲ್ವಾ. ಉಳಿದಂಥ ಮೂರು ರಕ್ತ, ಪುಸ್ತಕ, ಅಕ್ಷರ ವಿಜಾತಿಯ ಸಂಯುಕ್ತಾಕ್ಷರವನ್ನು ಒಳಗೊಂಡಿರ್ತಕ್ಕಂಥ ಪದಗಳು. ಅಮ್ಮ ಸಜಾತಿಯ ಸಂಯುಕ್ತಾಕ್ಷರವನ್ನು ಒಳಗೊಂಡಿರ್ತಕ್ಕಂಥ ಪದ. ಗುಂಪಿಗೆ ಸೇರದ್ದನ್ನು ಗುರುತಿಸಿ ಅಂತ ನಿಮಗೆ ಪ್ರಶ್ನೆ ಕೇಳ್ಬೋದು. ಆಗ ನೀವು ಈ ದೃಷ್ಟಿಕೋನದಿಂದನೂ ಯೋಚನೆ ಮಾಡಬೇಕು. ಇಪ್ಪತ್ತ ಮೂರು, ಗಿಳಿಯು ಹಣ್ಣನ್ನು ತಿಂದಿತು. ಇದರಲ್ಲಿ ಕ್ರಿಯಾಪದ ಯಾವುದು ಅಂತ. ಗಿಳಿ, ಹಣ್ಣು, ತಿನ್ನು, ತಿಂದಿತು. ಇಪ್ಪತ್ಮೂರನೇ ಪ್ರಶ್ನೆ, ಕ್ರಿಯಾಪದ ತಿಂದಿತು. ಆಪ್ಷನ್ ಫೋರ್ ಇದಕ್ಕೆ ಸರಿಯಾದಂಥ ಉತ್ತರ. ಇಲ್ಲಿ ಗಿಳಿ ಅನ್ನೋದು ನಾಮ ಪ್ರಕೃತಿ. ನಾಮ ಪ್ರಕೃತಿ ಮತ್ತೆ ನಾಮಪದಗಳನ್ನ ಕರೆಕ್ಟಾಗಿ ಗುರುತು ನೋಡ್ಕೋಬೇಕು. ಗಿಳಿ ಅನ್ನೋದು ನಾಮ ಪ್ರಕೃತಿ, ಗಿಳಿಯು ಅನ್ನೋದು ನಾಮಪದ. ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯ ಸೇರಿದ ಮೇಲೆ ಅವು ನಾಮಪದ ಆಗ್ತವೆ. ಅಲ್ಲಿವರೆಗೆ ಅವು ನಾಮ ಪ್ರಕೃತಿನೇ. ಹಣ್ಣು ನಾಮ ಪ್ರಕೃತಿ, ಹಣ್ಣನ್ನು ಇದೆಯಲ್ಲ ಇದು ನಾಮಪದ, ನಾಮಪದ. ತಿನ್ನು ಇದು ಧಾತು ಅಥವಾ ಕ್ರಿಯಾ ಪ್ರಕೃತಿ.
ತಿಂದಿತು ಕ್ರಿಯಾಪದ. ಆ ತಿಂದಿತು ಅನ್ನೋದು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಯಾವ ಕಾಲದಲ್ಲಿದೆ? ಭೂತಕಾಲದಲ್ಲಿದೆ. ಏಕವಚನ ಬಹುವಚನ ಅಂದ್ರೆ ಏಕವಚನ. ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ ಅಂದ್ರೆ ನಪುಂಸಕಲಿಂಗ. ಈ ರೀತಿ ನೀವು ಒಂದು ಸ್ವಲ್ಪ ಪ್ರಿಪ್ರೇಷನ್ನ ಚೆನ್ನಾಗಿ ಮಾಡಿದ್ರೆ ನಿಮಗೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ಅಕ್ಷಯ ಪದದ ವಿರೋಧ ಪದ ಅಂದ್ರೆ ವಿರುದ್ಧಾರ್ಥಕ ಪದ, ವಿರುದ್ಧ ವಿರುದ್ಧಾರ್ಥಕವನ್ನು ಸೂಚಿಸುವಂತ ಪದ. ಇಲ್ಲಿ ಸದಕ್ಷಯ, ನಿರಕ್ಷಯ, ಕ್ಷಯ, ಸಕ್ಷಯ ಅಂತ. ನನಗೆ ನಿಮಗೆ ನನಗನ್ಸೋದು ಮತ್ತೆ ನಿಮಗೆ ನಾನು ತಿಳಿಸೋದಿಷ್ಟೇ, ವಿರುದ್ಧಾರ್ಥಕ ಪದಗಳನ್ನ ಗುರುತಿಸ್ಬೇಕಾದ್ರೆ ಅಲ್ಲಿ ಕೊಟ್ಟಿರೋ ಆಪ್ಷನ್ಗಳಲ್ಲಿ ಯಾವ ಪದ ಬಳಕೆಯಲ್ಲಿದೆ ಅಂತ ನೋಡಿ. ಈಗ ನನಗೆ ತಿಳಿದಾಗೆ ಸದಕ್ಷಯ ಅಂತ ಏನು ಪದ ಬಳಸಲ್ಲ ಅಥವಾ ಇಲ್ಲ, ನಿರಕ್ಷಯ ಪದ ಬಳಸಲ್ಲ ಅಥವಾ ಇಲ್ಲ, ಸಕ್ಷಯ ಪದ ಇಲ್ಲ. ಈಗ ಕ್ಷಯ ಅಂತ ಹೇಳ್ತೀವಿ, ರೋಗಕ್ಕೆ ಗುರುತಿಸ್ತೀವಿ, ಕ್ಷಯ ರೋಗ ಅಂದ್ರೆ ಕ್ಷೀಣಿಸೋದು ಅಂತ. ಆ ಅಕ್ಷಯ ಅಂದ್ರೆ ಕ್ಷೀಣಿಸ್ತೇ ಇಲ್ಲದೆ ಇರ್ತಕ್ಕಂಥದ್ದು, ಕಡಿಮೆ ಆಗದೆ ಇರ್ತಕ್ಕಂಥದ್ದು. ಕ್ಷಯ ಅಂದ್ರೆ ಕಡಿಮೆ ಆಗ್ತಾ ಹೋಗೋದು. ಉತ್ತರ ಆಪ್ಷನ್ ಸಿ. ಇಪ್ಪತ್ತೈದು, ಮಗು ಇದರ ಬಹುವಚನ ರೂಪ. ಮಗು ಏಕವಚನ, ಮಗ, ಮಗಳು, ಮಗ ಮಗುಗಳು, ಮಕ್ಕಳು. ಎಸ್, ಆನ್ಸರ್ ಮಾಡಿ ಎಲ್ರು. ನಿಮಗೆ ಇಲ್ಲಿ ಒಂದು ವಿಚಾರ ಏನ್ ಗೊತ್ತಿರಬೇಕು ಅಂದ್ರೆ, ಮಗು ಏಕವಚನ, ಬಹುವಚನ ಮಕ್ಕಳು. ಮಗ ಏಕವಚನ, ಬಹುವಚನ ಮಕ್ಕಳು. ಮಗಳು ಏಕವಚನ, ಬಹುವಚನ ಮಕ್ಕಳು. ಅಂದ್ರೆ ಮಗ, ಮಗಳು, ಮಗು ಇವೆಲ್ಲ ಏಕವಚನದಲ್ಲಿದ್ದಾಗ ಬಹುವಚನದಲ್ಲಿ ಮಕ್ಕಳು ಅಂತ ಆಗುತ್ತೆ. ಓಕೆ, ಎಸ್, ಈ ರೀತಿ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆ ಒಳಪಡಿಸೋದು ನಿಮಗೆ ಅನುಕೂಲ ಆಗುತ್ತಾ ಅಂತ ಕಮೆಂಟ್ಸ್ ಮಾಡಿ ಎಲ್ಲರೂ. ಎರಡನೇದು, ತುಂಬಾ ಜನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದೀರಾ. ಮೂರನೇದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೂರನೇ ವಿಚಾರ ಅಂದರೆ, ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಏನಾದ್ರು ಕಮೆಂಟ್ಸ್ ಮಾಡಿ, ಮತ್ತು ನೀವು ಬೇರೆಯವರಿಗೆ ತಿಳಿಸಿ. ತುಂಬ ಜನ ತಿಳಿಸೋದೇ ಇಲ್ಲ. ಅಥವಾ ಸ್ಟೇಟಸ್ಸಿಗೆ ಹಾಕ್ಕೊಳ್ಳಿ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಗ್ರೂಪ್ ಅಡ್ಮಿನ್ ಆದರೆ ಅಲ್ಲಿ ಶೇರ್ ಮಾಡಿ, ಅಥವಾ ನಿಮ್ಮ ಜೊತೆ ಯಾರಾದರೂ ಲೈಬ್ರರಿನಲ್ಲಿ, ಮನೆಗಳಲ್ಲಿ, ರೂಮ್ಗಳಲ್ಲಿ ಓದ್ತಾ ಇದ್ರೆ ಅವ್ರಿಗೆ ಕಳಿಸ್ಕೊಡಿ. ಉಪಯೋಗ ಆಗುತ್ತೆ ಅನ್ನೋದ್ರ ಮಾತ್ರ. ಉಪಯೋಗ ಆಗಲ್ಲ ಅಂದರೆ ಬೇಡ.
ಏಕೆಂದರೆ ತುಂಬ ಜನ ಏನು ಪ್ರತಿಕ್ರಿಯೆನೇ ಕೊಡಲ್ಲ. ಪ್ರತಿಕ್ರಿಯೆನ ಕೊಡದೇ ಇದ್ದಾಗ ಉಪಯೋಗ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕ್ಲಾಸ್ನ ಮಾಡೋಕ್ಕೂ ಆಸಕ್ತಿಗಳು ಬರಲ್ಲ. ಇದು ಸರ್ವೇ ಸಾಮಾನ್ಯ. ಓಕೆ, ನಾಳೆ ಇದೇ ಟೈಮಿಗೆ ನಾನು ಕ್ಲಾಸ್ ತಗೊಳ್ತೀನಿ ಸೆವೆನ್ ತರ್ಟಿಗೆ. ನನ್ನ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ, ನೀವು ಅಲ್ಲಿಗೆ ಜಾಯಿನ್ ಆಗಿ. ಏನಾದ್ರು ಡೌಟ್ಸ್ ಇದ್ದರೆ ಕೇಳ್ಬೋದು ಇವತ್ತಿನ ಕ್ಲಾಸಿಗೆ. ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದು ಆಯ್ಕೆಯಾದಂಥ ಹುದ್ದೆಗಳು, ಇಪ್ಪತ್ತು ವರ್ಷದ ಅನುಭವ ಇದೆ. ಸರ್, ನೀವು ಆಪ್ನಲ್ಲಿ ಕಂಟಿನ್ಯೂಸ್ ಕ್ಲಾಸ್ ಮಾಡ್ತೀರಾ? ಬೇರೆ ಸ್ವಲ್ಪ ತಾಂತ್ರಿಕ ತೊಂದರೆಯಾಗಿ ನಿಲ್ಲಿಸಿದ್ದೀನಿ, ಸದ್ಯದಲ್ಲೇ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಓಕೆ ದಾತ್ರಿ ಅವರೇ, ಓಕೆ ಸ್ನೇಹ ಅವರೇ, ಇರಲಿ. ಪ್ಲಸ್ ಕ್ಲಾಸು ಪ್ರಾರಂಭ ಆಗುತ್ತೋ ಬಿಡುತ್ತೋ ಅದು ಒಂದು ಗಮನದಲ್ಲಿರಲಿ. ಯೂಟ್ಯೂಬ್ ಕ್ಲಾಸ್ಗಳನ್ನ ಕೇಳಿ. ನನಗನ್ನಿಸೋದು ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆ ನಡೆಸಬೇಕಾದ್ರೆ ಓಲ್ಡ್ ಕ್ವಶನ್ ಪೇಪರ್ನ ಒಂದು ಸರಿ ರಿವಿಷನ್ ಮಾಡಬೇಕು. ನಾನು ಕ್ಲಾಸ್ಗಳು ನೋಡಿಕೊಂಡ್ರೆ ನೀವು ಆ ಕೆಲಸ ನಿಮಗೆ ಕಡಿಮೆ ಆಗುತ್ತೆ. Okay, thank you, thank you.